ಇರುವಂಥದ್ದು ಆ, ಏನಾಯ್ತು ಅನ್ನುವಂಥದ್ದನ್ನ ಕೇಳ್ತೀನಿ. ಅಕ್ಕರೆ ಯಾರು ಬಂದಿದ್ರಿ, ಏನು ಗೊತ್ತಾಯ್ತು ರೀ?
ನಾ ನಮಗೆ ಗುರುತಿಲ್ಲ ರೀ ಅವ್ರದ್ದು, ಯಾರು ಬಂದಿರು.
ಹಾಂ, ಎಷ್ಟು ಮಂದಿ ಬಂದಿದ್ರಿ ಅಕ್ಕರೆ?
ಇಪ್ಪತ್ತೈದು ಮಂದಿ ಇದ್ದರು ಅವರು.
ಹೌದಾ?
ಹ್ಞೂ.
ಓ, ಹೆಂಗೆ ಏನು ಮುಖಕ್ಕೆ ಅದಕ್ಕೆ ಮ ಕಟ್ಕೊಂಡು ಬಂದಿದ್ರು?
ಮುಖಕ್ಕೆಲ್ಲ ಪ್ಯಾಕ್ ಮಾಡ್ಕೊಂಬಂದಿರಿ ಅವ್ರು.
ಹಾಂ
ಜ ಜಂಬಿ ಬಂದೂಕ್ ಮತ್ತು ಅವ್ರ ಕಡೆ ಇದು ಪ ತಲ್ವಾರ್ ಅದು ಎಲ್ಲ ಇದ್ರಿ.
ಹ್ಞೂ ಕಲ್ಲು. ಹಾಂ,
ಮತ್ತು ಇದು ಲೋಖಂಡಿ ಬಾರ್ ಇದ್ರಿ ಅವ್ರ ಕಡೆ.
ಹೌದ್ರಿ.
ಹ್ಞೂ.
ಎಷ್ಟು ಗಂಟೆಗೆ ಆತ್ರಿ ಅಕ್ಕರೆ ಇದು?
ಇದು
ಹ್ಞೂ,
ಒಂಬತ್ತುವರೆಗೆ ಆಗೈತೆ ರೀ ಇದು. ಹ್ಞೂ.
ಹೆಂಗೆ ಬೈಕ್ ಮೇಲೆ ಬಂದ್ರಿ ಅಥವಾ ಹೆಂಗೆ?
ಬ ಬೈಕ ಆರು ಏನು ಏಳು ಬೈಕ್ ಬಂದಿತ್ತು ರೀ.
ಹಾಂ,
ಎಲ್ಲರೂ ಮೂರು ಮೂರು ನಾಲ್ಕು ನಾಲ್ಕು ಜನ ಒಬ್ಬರೊಬ್ರು.
ಓ, ಒಂದೊಂದು ಬೈಕ್ ಮೇಲೆ ರೀ.
ಹ್ಞೂ ಹ್ಞೂ ಒಂದೊಂದು ಬೈಕ್ ಮ್ಯಾಗ.
ನೀವು ಏನು ಒಳಗಿದ್ರಿ ಅಥವಾ?
ನಾವು ಅದು ಊಟ ನಾನು ಸೋಸಿ ನಾನು ಊಟ ಮಾಡತ್ತಿದ್ದು ರೀ.
ಹ್ಞೂ
ಮತ್ತು ಹುಡುಗರೆಲ್ಲ ಹಿತ್ತಲ ಕಡೆ ಒಂದು ಮನೆ ಐತ್ರಿ, ಅದ್ರಾಗಿದ್ದು.
ಹ್ಞೂ
ಇಲ್ಲಿ ಅವ್ರು ಬಂದಾರ ಬಂದಾರ ಎಲ್ಲ ಗಾಡಿಗಳು ಹೊಡ್ಯಾಕ ಚಾಲು ಮಾಡಿದಾರೆ ರೀ.
ಏಕದಮ್ ರೀ.
ಹ್ಞೂ.
ನಿಮಗೇನಾರ ಅಂದ್ರೆ ನೀವು ಹೊರಗೆ ಬಂದ್ರೇನು ರೀ ಅವಾಗ?
ಇಲ್ರಿ, ನಾವು ಕದ ಹಾಕೊಂಡು ಊಟ ಮಾಡತ್ತಿದ್ದು ರೀ. ಎಳೆಯಾಗೈತಂದ್ರೆ ಅವ್ರು ಬಂದು ಹೊಡ್ಯಾತಾರ, ಯಾಕ್ರಿ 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 ಅಂದ್ರೆ ಹಿಂಗೆ ಕದಾಗನು ಬ ಇದು ಹಿಂಗೆ ಒದ್ಯಾತಾರ ರೀ ಅವ್ರು.
ಹಾಂ, ಅಯ್ಯೋ, ಹಾಂ, ಓ, ಯಾರು ನಿಮ್ಮ ಯಜ ಯಾ ಇದ್ರಿ ಮನ್ಯಾಗ
ಹ್ಞೂ.
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम.
ಯಾರು ಗಂಡು ಮಕ್ಳು ಇದ್ರಿ?
ಗಂಡು ಮಕ್ಕಳು ಇಲ್ಲಿ ಕ ಅವ್ರು ಹಿತ್ತಲ ಕಡೆ ಇದ್ರಿ.
ಹಾಂ,
ನಾವು ಇವರು ಬಡ್ಯಾಕ ಬರಾತ್ತಾರ ರೀ, ಈಗ ಹಿಂಗೆ ಕದ ಹಾಕುರಿ ಹಾಕೊಂಡಿದ್ದೀವಿ ರೀ ಒಳಗೆ ಕೊಲ್ಯಾಗ ಹಾಕಿ.
ಓ, ಹಾಂ, ಭಾಳ ಹೆದರಿಕೆ ಅವ್ರದ್ದು ನೋಡಿದ್ ಬಿಟ್ರೆ ಭಾಳ ಭಯ ಹೆದರಿಕೆ ಅದು.
ಹ್ಞೂ ಹ್ಞೂ ಹೆದರಿಕೆ ಬಂತು ರೀ ನಮಗೆ.
ಹಾಂ, ಇಡೀ ಮನಿನ ಒಡೆದು ಬಿಟ್ಟಾರ್ರಿ.
ಹ್ಞೂ.
ಯಾಕೆ ಏನು ಯಾರು ಅವರು ಏನು ಗೊತ್ತಾಯ್ತೇನು?
ಏನೂ ನಮಗೆ ಗೊತ್ತಿಲ್ಲ ರೀ.
ಹಾಂ
ಅದು ಮೊನ್ನೆ ಏನು ಬಾ ಬ್ಯಾರೆದವ್ರ ಊರಾಗ ಜಗಳ ಆಗೈತೆ ರೀ.
ಹಾಂ,
ಅದ್ರ ಸಂಬಂಧ ಅವ್ರು ಬಂದು ಅವ್ರಿಗೆ ಯಾರ್ಯಾರ್ದು ಮನೆ ಏನು ಅವ್ರಿಗೆ ಇದೂನಾಗಿಲ್ಲ ರೀ ಅವ್ರಿಗೆ.
ಗೊತ್ತಿಲ್ಲ. ಹಾಂ,
ಒಟ್ಟು ನಮ್ಮ ಮನೆ ಬಂದು ನಾಲ್ಕೈದು ಮಂದಿ ಮನೆ ಒಡೆದಾರೆ ರೀ ಅವ್ರು.
ನಾಲ್ಕೈದು ಮನೆ ರೀ.
ಹ್ಞೂ
ಹಾಂ, ಮೊನ್ನೆ ಏನೋ ಗಲಾಟೆ, ಆ ಹುಡುಗ ಹುಡುಗಿ ಸಲುವಾಗಿ ಏನೋ ಗದ್ದಲಾಗಿತ್ತಂತಲ್ಲ.
ಹಾಂ, ಗದ್ದಲ ಆಗಿತ್ತಂತೆ ರೀ.
ಹಾಂ ಹಾಂ ಹಾಂ.